So hi hello good morning, welcome back to my YouTube channel. ಇವತ್ತು ಬಂದು ವೈಕುಂಠ ಏಕಾದಶಿ ಇದೆ, ಶುಕ್ರವಾರ. ಸೊ ಬೆಳಿಗ್ಗೆನೆ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿದಾಯ್ತು. ಇವಾಗ ಪೂರಿಗೆ ಹಿಟ್ಟು ಕಲಿಸ್ತಾ ಇದ್ದೀನಿ. ಆಲೂಗೆಡ್ಡೆ ಸಾಗು ಪೂರಿ ಮಾಡೋಣ ಬ್ರೇಕ್ಫಾಸ್ಟ್ ಅಂತ. ದೇವಸ್ಥಾನಕ್ಕೆ ಹೊರಡಬೇಕು, ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ದೇವಸ್ಥಾನಕ್ಕೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ತಿಂಡಿಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋದರೆ ಸ್ಕೂಲ್ ಸ್ಕೂಲ್ ಅಂತೀನಿ ಸಾರಿ, ದೇವಸ್ಥಾನದಿಂದ ಬಂದ ತಕ್ಷಣ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿ ಕೊಡ್ಬೋದು. ಹಾಗಾಗಿ ಅವಳಿಗೆ ಸ್ವಲ್ಪ ಲಂಚ್ ಬಾಕ್ಸು ಲೇಟಾಗಿ ಅಲ್ವಾ ಕೊಡೋದು, ಪರವಾಗಿಲ್ಲ. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗ್ತೀನಿ. ಆಮೇಲೆ ಬಂದ ತಕ್ಷಣ ಲಟ್ಟಿಸ್ಬಿಟ್ಟು ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರಾದರೂ ನನ್ನ ವ್ಲಾಗ್ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವ್ಲಾಗ್ ಇವತ್ತಿಂದ ಹೇಗೆ ಹೋಗುತ್ತೆ ಅಂತ ನೋಡೋಣ. ಇವತ್ತು ಅಡುಗೆ ಬೇರೆ ಸ್ವಲ್ಪ ಮಾಡಬೇಕು, ಅಡುಗೆ ಇಲ್ಲ. ಸೊ ನೆನ್ನೆ ಬಾಳೆಕಾಯಿ ಮತ್ತು ಮೆಣಸಿನ್ಕಾಯಿ ತಂದಿದ್ದೀನಿ ಬಜ್ಜಿ ಮಾಡೋಣ ಅಂತ. ನೋಡೋಣ, ಯಾವಾಗ ಫ್ರೀ ಆಗ್ತೀನಿ ಅವಾಗ ಮಾಡ್ತೀನಿ. ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ವೈಕುಂಠ ಏಕಾದಶಿ ಅಲ್ವಾ, ತುಂಬಾ ಇಂಪಾರ್ಟೆಂಟ್ ಇವತ್ತು ದೇವಸ್ಥಾನಕ್ಕೆ ಹೋಗೋದು, ಹೋಗಲೇಬೇಕು. ಸೊ ಹಾಗಾಗಿ ಮಾರ್ನಿಂಗ್ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ, ಇವಾಗ ಸ್ವಲ್ಪ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಮಗಳನ್ನ ರೆಡಿ ಮಾಡಬೇಕು, ಇನ್ನೂ ತಲೆ ಬಾಚಬೇಕು. ಸ್ನಾನ ಮುಗಿಸಿ ಬಂದಿದ್ದಾಳೆ ಅವಳು. ಇವಾಗ ಮಗನಿಗೆ ಸ್ನಾನ ಮಾಡ್ಸೋಕೆ ಹೋಗಬೇಕು. ಸೊ ನಮ್ಮ ಯಜಮಾನ್ರು ಸ್ವಲ್ಪ ನೀರೆಲ್ಲ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ. ಹೋಗ್ತೀನಿ ಇವಾಗ ಪೂರಿ ಹಿಟ್ಟು ಕಲಸಿಟ್ಬಿಟ್ಟು. ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಒಂದು ಪೂರಿಗೆ ಜೊತೆಯಲ್ಲಿ ಸ್ವಲ್ಪ ಚಿರೋಟಿ ರವೆನೂ ಹಾಕ್ತಾರೆ, ಕೆಲವ್ರು ಮೈದಾ ಹಿಟ್ಟಲ್ಲೂ ಮಾಡ್ತಾರೆ. ಸೊ ನಾನು ಬರೀ ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಚಿರೋಟಿ ರವೆನೂ ಹಾಕಲ್ಲ, ಮೈದಾ ಹಿಟ್ಟು ಹಾಕಲ್ಲ. ಹಾಗೇನೆ ಚೆನ್ನಾಗಿ ಬರುತ್ತೆ, ಉಬ್ಬಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನಾವು ಲಟ್ಟಿಸುವಾಗ ಸ್ವಲ್ಪ ಮಂದವಾಗಿ ಲಟ್ಟಿಸ್ಕೊಂಡ್ರೆ ಪೂರಿ ಸೇಮ್ ಭಟ್ರು ಮಾಡ್ತಾರಲ್ಲ ಅದೇ ಥರನೇ ನೀಟಾಗಿ ಉಬ್ಬಿ ಬರುತ್ತೆ. ಬೇರೆದೆಲ್ಲ ಮೈದಾ ಹಿಟ್ಟೆಲ್ಲ ಒಳ್ಳೇದಲ್ಲ, ಚಿರೋಟಿ ರವೆ ನಾನು ಹಾಕೋದೇ ಇಲ್ಲ, ಅದು ರೂಢಿನೇ ಇಲ್ಲ. ಸೊ ಹಾಗಾಗಿ ನಾನು ಬರೀ ಗೋಧಿ ಹಿಟ್ಟಲ್ಲೇ ಮಾಡೋದು. ನೀವು ಮೈದಾ ಹಿಟ್ಟು ಚಿರೋಟಿ ರವೆ ಹಾಕಿ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ಕುಕ್ಕರ್ ಕುಕ್ಕೊಳ್ತಾ ಇದೆ ಇವಾಗ. ಸೊ ಎಷ್ಟು ಚಳಿ ಇರುತ್ತೆ ಇವತ್ತು. ಎದ್ದಿ ಪೂಜೆ ಮಾಡ್ತೀನ, ದೇವಸ್ಥಾನಕ್ಕೆ ಹೋಗ್ತೀನ ಅನ್ಕೊಂಡಿದ್ದೆ. ಸೊ ಎದ್ದಿ ಕೆಲಸ ಮಾಡುವಾಗ ಅದು ಯಾವುದೂ ಅನ್ನಿಸ್ಲಿಲ್ಲ, ಆರಾಮಾಗಿ ಎಲ್ಲ ಕೆಲಸ ಮುಗಿಸಿದ್ದೀನಿ, ಚಳಿ ಏನಾಗ್ತಾ ಇಲ್ಲ.
ಸೊ ಕೆಲಸ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಚಳಿ ಗೊತ್ತಾಗಲ್ಲ. ಮಲಗಿದ್ರೆ ಸುಮ್ಮನೆ ಕೂತಿದ್ರೆ ಏನು ಕೆಲಸ ಮಾಡಿದೆ ಆವಾಗ ಚಳಿ ಜಾಸ್ತಿ ಅನ್ಸುತ್ತೆ. ಸೊ ಕೆಲಸ ಮಾಡೋದ್ರಿಂದ ಏನೂ ಅನಿಸಿಲ್ಲ, ಆರಾಮಾಗಿದ್ದೀನಿ. ಇಲ್ಲಾಂದ್ರೆ ಸಖತ್ ಚಳಿಯಾಗಿರೋದು. ಇಲ್ಲ ಇವತ್ತೇ ಚಳಿ ಕಡಿಮೆ ಇದೆಯೇನೋ ಗೊತ್ತಿಲ್ಲ. ಸೊ ಆಯಿತು, ಪೂರಿ ಹಿಟ್ಟು ಕಲಸಿ ಸ್ವಲ್ಪ ಹೊತ್ತು ನೆನಿಲಿ. ಕುಕ್ಕರ್ ಕೂಗುತ್ತೆ ಮತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಹಿಟ್ಟು ನೆನಿಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಪೂರಿನೇ ಆಗ್ಬೋದು, ಚಪಾತಿನೇ ಆಗ್ಬೋದು, ಏನಾದರೂ ಒಂದು ಹತ್ತು ನಿಮಿಷ ಆದರೂ ಬಿಟ್ಟು ಆಮೇಲೆ ಆನಂತರ ಲಟ್ಟಿಸ್ಬೇಕು. ಇಲ್ಲಾಂದರೆ ಒಂಥರ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಚಪಾತಿ ಪೂರಿ ಎಲ್ಲ. ನೀರೆಲ್ಲ ಈಚೆಗೆ ಎಗ್ರುಬಿಡುತ್ತೆ. ಸಾಕು, ಮೂರು ವಿಷಿಲ್ ಬಂದಿದೆ ಆಲೂಗಡ್ಡೆ ಬೆಂದಿರುತ್ತೆ. ಸಾಗುಗಲ್ವಾ, ಸ್ವಲ್ಪ ಸಾಫ್ಟಾಗಿ ಬೇಯಬೇಕು, ಚೆನ್ನಾಗಿರುತ್ತೆ. ಈ ಫ್ರೈಗಳಿಗಾದರೆ ಸ್ವಲ್ಪ ಮೀಡಿಯಮಾಗಿ ಬೇಯಿಸ್ಕೋಬೇಕು, ಜಾಸ್ತಿ ಸಾಫ್ಟಾಗಿ ಬೇಯಿಸಬಾರ್ದು. ತೊಳಿ ಕಕ್ಕ ಅಂತೆ. ಏನಮ್ಮ ಅಲ್ಲೇ ಎಲ್ಲೋ ಬಿದ್ದಿರತ್ತೆ ನೋಡಿ. ಪ್ರಾಜೆಕ್ಟ್ ವರ್ಕು ರಾತ್ರಿ ಮಾಡೋದು ಬಿಟ್ಬಿಟ್ಟು ಟೈಮ ಫೋನ್ ಬಿದ್ದೋಯ್ತು.
ಏನಿಲ್ಲ ಫ್ರೆಂಡ್ಸ್, ನೀವು ಬಿದ್ದಾದ್ರೆ ಫ್ರೆಂಡ್ಸ್ ನಮ್ಮ ಅಮ್ಮ ಬೀಳ್ಸ್ಬಿಟ್ಟೆ ನಿನ್ನ.
ಟೈಮ್ ಆಗಿದೆ ಆಲ್ರೆಡಿ.
ಇಲ್ಲ ಫ್ರೆಂಡ್ಸ್, ರಾತ್ರಿ ಎಲ್ಲ ಕೂತ್ಕೊಂಡ್ ಮಾಡಿದೀನಿ. ಈ ನಮ್ಮ ಇದಿದೆಯಲ್ಲ ಕ್ವಾನ್ನ ಎತ್ಕೊಂಡು ನೋಡೋಗ್ಬಿಟ್ಟವ್ನು ಫ್ರೆಂಡ್ಸ್, ಎಲ್ಲ ಕಚಾಪಿಸಿ ಮಾಡವ್ನೆ. ರಾತ್ರಿ ಎಲ್ಲ ಕೂತ್ಕೊಂಡು ಇದು ಮಾಡಿದೀನಿ.
ಒಂಬತ್ತು ಒಂಬತ್ತು ತಿಂದೆ ಸ್ವಲ್ಪ ತಿಂದೆ ಅರ
ಇನ್ನ ಅಲ್ಲಿ ಕೋನ್ ಇರುತ್ತೈತೆ ಆ ಕಡೆ. ಡೈರಿ ಸೆಂಡ್ ಮಾಡಿದ್ಯಾ?
ಹಾಂ, ಏನಾದ ಪ್ರಾಜೆಕ್ಟು? ಸ್ಕ್ವೇರು, ಕೋನ, ಸಿಲಿಂಡರು.
ಸ್ಕ್ವೇರ್ ಅಷ್ಟೇ
ಅಯ್ಯೋ,
ಆರಪ್ಪ ಸಾಕು. ಏ ಇನ್ನೂ ಸ್ವಲ್ಪ ಔಟ್ಲೈನ್ ನೀವು.
ನಮ್ಮ ಬೋಂಡಿಗೆ ನೋಡಿ, ಬೆಳಗಿನ ತಲೆಗೆ ಸ್ನಾನ ಮಾಡಿಸ್ಬಿಟ್ಟೆ. ಇವಾಗ ದೇವಸ್ಥಾನಕ್ಕೆ ಹೋಗೋಕೆ. ಅದಪ್ಪ ಸ್ನಾನಕ್ಕೆ ಹೋಗು ಅಂದರೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತವ್ರೆ.
ಅದು ಆ್ಯಕ್ಚುಲಿ ಸರ್ ನಾವು ಡ್ರಾ ಮಾಡೋ ಥರ ಅಂದ್ಕೊಂಡ್ರೆ ಆದರೆ ಅಲ್ಲ, ಅವ್ರು ಬರೀ ನಿಮಗೆ ಔಟ್ ವ್ಯೂ ಕೊಡ್ತಾರೆ, ಅದನ್ನ ನಾವು ತ್ರೀ ಡಿ ಎಫೆಕ್ಟಿಗೆ ಮಾಡಿಸ್ಕೋಬೇಕು. ತಲೆನೋವು ಕೆಲಸ.
ಹ್ಞೂ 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 ತಲೆನೋವು ಕೆಲಸ.
ಏ ಫಸ್ಟ್ ಈಸಿ ಅನ್ಕೊಂಡೆ, ಮಾಡೋ ತನಕ.
ಹಾಂ, ಪ್ರಾಜೆಕ್ಟ್ ಮಾಡಿದ್ದಾಳೆ ನೋಡಿ. ಅಯ್ಯಪ್ಪ, ಎಲ್ಲ ತ್ರೀ ಡಿ ಎಫೆಕ್ಟಲ್ಲಿ ಮಾಡಬೇಕಂತೆ.
ತ್ರೀ ಡಿ ಎಫೆಕ್ಟ್
ಏನಾದರೂ ಸಿಲಿಂಡರು, ಕೋನು,
ಆಮೇಲೆ ಇದು ಸಿಲಿಂಡರ್ ಕೊಡು ಕ್ಯೂಬು.
ಕ್ಯೂಬ್ ಮೂರು ಮಾಡಿದ್ದಾಳೆ.
ಆ್ಯಕ್ಚುಲಿ ಇದೆರಡು ಟೆಕ್ಸ್ಟ್ ಬುಕ್ಕಲ್ಲಿ ಇದಾಗ ನೋಡ್ಕೊಂಡಿದ್ದು.
ಹಾಂ
ಇದೊಂದು ಸ್ವಲ್ಪ ಟ್ರೈ ಮಾಡಿದ್ದೀವಿ, ಕೆಳಗಡೆ ಪೀಸ್ ಮಾತ್ರ ಕ್ಲೀನಾಗಿ ಬರಲಿಲ್ಲ, ಅದಕ್ಕೆ ಬೇರೆ ಥರ ಮಾಡಿದ್ವಿ.
ಹ್ಞೂ ಓಕೆ. ನೆಗಡಿ ಆಗ್ಬಿಟ್ಟಿದೆ, ಮೂಗು ಕ್ಲೀನ್ ಮಾಡ್ತಾ ಇಲ್ಲ ಅವಳು.
ನಾನು ಒಳಗೆ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್, ಅದು ಕಟ್ಕೊಳ್ತಾನೆ ಇರುತ್ತೆ.
ಹ್ಞೂ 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 ಸೊ ಫ್ರೆಂಡ್ಸ್, ಇವಾಗ ರೆಡಿಯಾಗಿದ್ದೀನಿ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಸ್ಯಾರಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಸ್ವಲ್ಪ ಟೈಮೆಲ್ಲ ತುಂಬಾ ಕಡಿಮೆ ಇರೋದ್ರಿಂದ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ, ರೆಡಿಯಾಗಿದ್ದೀನಿ. ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು. ಅವಳನ್ನ ಬಿಟ್ಟು ಬಂದ ತಕ್ಷಣ ದೇವಸ್ಥಾನಕ್ಕೆ ಹೊರಡೋದೆ.
ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬಾ ಅಲ್ಲಿ ಸಾಂಗ್ ಹಾಕಿರ್ತಾರಲ್ಲ, ಹಾಗಾಗಿ ಕಾಪಿರೈಟ್ಸ್ ಬರುತ್ತೆ, ಇಲ್ಲಾಂದರೆ ನಿಮಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ರಶ್ ಏನು ಅಷ್ಟಿರಲಿಲ್ಲ, ಬೆಳಿಗ್ಗೆನೇ ಹೋಗಿದ್ವಲ್ಲ. ಅದು ಅಲ್ಲದೆ ಇನ್ನೊಂದೇನೆಂದರೆ ಆಫೀಸ್ ಅವರ್ಸ್ ಆಗಿರೋದ್ರಿಂದ ಕ್ರೌಡ್ ತುಂಬ ಕಡಿಮೆ ಇತ್ತು. ಆಫೀಸ್ ಅವರ್ಸು ಮತ್ತು ಸ್ಕೂಲ್ ಇದೆ, ಹಾಗಾಗಿ ರಶ್ ಇಲ್ಲ, ಇಲ್ಲಾಂದರೆ ರಶ್ ಆಗಿಬಿಡ್ತಿದ್ರು. ಇನ್ನು ಸಂಜೆ ಮೇಲೆ ರಶ್ ಆಗ್ತಾರೆ. ಸದ್ಯಕ್ಕೆ ನಮಗೆ ಬೇಗನೆ ದರ್ಶನ ಸಿಕ್ತು, ಅಷ್ಟೇನು ರಶ್ ಇರಲಿಲ್ಲ. ಆರಾಮಾಗಿ ಹೋಗ್ತಾ ಇದ್ದಂಗೆ ಹೋಗ್ತಾನೇ ಇದ್ವಿ. ಏ ಒಂದು ಹತ್ತು ಹದಿನೈದು ನಿಮಿಷ ತೊಗೊಂಡಿದ್ರೆ ಹೆಚ್ಚು ಅಷ್ಟೇ, ರಶ್ ಇರಲಿಲ್ಲ. ನೀಟಾಗಿ ದೇವರನ್ನು ನೋಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ನಾವೆಲ್ಲ ನಿಯರ್ ಬೈ ಶ್ರೀನಗರದ ಹತ್ರನೇ ಹೋಗಿದ್ವಿ. ಬೇಗ ಆಯಿತು, ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲ. ಬಟ್ ಒಳಗಡೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಯಾಕಂದರೆ ಕೆಲವೊಬ್ಬರು ವೀಡಿಯೋ ಮಾಡಿದ್ರೆ ಬೈತಾರೆ. ಬಟ್ ಮೇಯ್ನ್ ದೇವ್ರು ಏನು ತೋರಿಸಲ್ಲ ನಾವು, ಯಾಕಂದರೆ ನಮಗೂ ಅಷ್ಟೊಂದು ಸೆನ್ಸ್ ಇರುತ್ತೆ, ದೇವ್ರನ್ನು ತೋರಿಸ್ಬಾರ್ದು, ಫೋಟೋ ತೆಗಿಬಾರ್ದು ಅಂತ.
ತಿಂದಿದ್ಯಾ ಮಮ್ಮಮ್ಮ?
ಹಾಗಾಗಿ ಡೆಕೋರೇಷನ್ ಮಾತ್ರ ತೋರಿಸ್ತಾ ಇದ್ದೆ ಅಷ್ಟೇ.
ನಾನು ತಿಂದಿಲ್ಲ. ಇಲ್ಲ.
ಸೊ ಇವಾಗ ಬೇಗ ಈ ಕಡೆ ದೇವ್ರ ಗರ್ಭಗುಡಿ ಹತ್ರ ಬಂದಿದ್ದೀವಿ ಎಂಟ್ರೆನ್ಸ್ಗೆ. ಅಲ್ಲಿ ಫೋಟೋ ಹಾಕಿದ್ರು, ಚೆನ್ನಾಗಿತ್ತು, ಅದನ್ನು ಫೋಟೋ ಹೊಡ್ಕೊಂಡೆ. ಸೊ ವೈಕುಂಠ ಏಕಾದಶಿ ಅಂದರೆ ಪ್ರತಿಯೊಬ್ಬರೂ ಹೋಗೇ ಹೋಗ್ತಾರೆ ದೇವರು ನೋಡೋದಕ್ಕೆ. ಅದೊಂಥರ ವಿಶೇಷ ದಿನ ಅಂತಲೇ ಹೇಳ್ಬೋದು. ಸೊ ನಾವು ಹೋಗಿದ್ವಿ ಬೆಳಿಗ್ಗೆನೆ. ಸೊ ಡೆಕೋರೇಷನ್ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಆದ್ರೂ ರಶ್ ಏನು ಇರಲಿಲ್ವಲ್ಲ, ಹಾಗಾಗಿ ಆರಾಮಾಗಿ ತೆಕ್ಕೊಂಡೆ. ಒಳಗಡೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು, ಅಲಂಕಾರ ಎಲ್ಲ ಸಖತ್ತಾಗಿತ್ತು. ಆಮೇಲೆ ಇಲ್ಲಿ ಏನಂದರೆ ದೇವ್ರಿಗೆ ತುಂಬಾ ಚೆನ್ನಾಗಿ ಒಡವೆಗಳೆಲ್ಲ ಹಾಕಿರ್ತಾರೆ. ಬಟ್ ಎಲ್ಲ ರಿಯಲ್ಲ ಡೂಪ್ಲಿಕೇಟ ನನಗೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಎಲ್ಲ ವಜ್ರದಲ್ಲಿ ಮಾಡಿರುವಂಥ, ವಜ್ರದಲ್ಲಿ ವಜ್ರದ ಥರ ಕಾಣುವಂಥದ್ದು ಹಾಕಿರ್ತಾರೆ. ಬಟ್ ವಜ್ರನ ಏನೋ ನನಗೆ ನಿಜ ಗೊತ್ತಿಲ್ಲ. ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ಬೋದು ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಹೊಸ ವಿಶೇಷ ದರ್ಶನ ಅಂದರೆ ಸ್ವಲ್ಪ ದೇವ್ರ ಮುಂದೆ ಬಿಡ್ತಾರೆ, ನಮ್ಮಂಥವ್ರನ್ನ ಈ ಕಡೆ ಬಿಡ್ತಾರೆ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇರಲ್ಲ. ಎಲ್ಲದಕ್ಕೂ ಒಂದೇ. ಬಟ್ ಟಿಕೆಟ್ಗಳಿರುತ್ತೆ ಅನಿಸುತ್ತೆ, ಬಟ್ ನಮಗೆ ಗೊತ್ತಿಲ್ಲ. ಸೊ ದೇವ್ರ ದರ್ಶನ ಆದಮೇಲೆ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ, ಮಾಮೂಲಿ ಲಾಡು ಕೊಡ್ತಾ ಇದ್ದಾರೆ. ಸೊ ಆಗ ಕ್ಯೂನಲ್ಲಿ ನಿಂತಿದ್ವಿ, ಲಾಡು ಇಸ್ಕೊಂಡು ಹೊರಟ್ವಿ.
ಸೊ ನನ್ನ ಮಗನೂ ಲಾಡು ಇಸ್ಕೊಂಡ್ಬಿಟ್ಟಿದ್ದೀನಿ.
ಅಂತ ತೋರಿಸ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿ ಗುಂಡಕ್ಕಿದೆ ಅಲ್ಲ ಅದು ಲಾಡು, ನೀಟಾಗಿ ಹಿಡ್ಕೊಂಡಿದ್ದಾನೆ ಭದ್ರಾಗ. ಹುಷಾರಾಗಿ ಹಿಡ್ಕೊಪ್ಪ ಹಿಡ್ಕೊಪ್ಪ ಅಂದರೆ ಪ್ರಸಾದನ ಇಸ್ಕೊಂಡು. ಸೊ ನನ್ನ ಮಗಳು ಪಾಪ ಸ್ಕೂಲ್ಗೆ ಹೋಗಿದ್ಲಲ್ವ, ಆಗಾಗ ಅವಳು ಸ್ಕಿಪ್ ಆದಲು. ಮತ್ತು ನಾನು ಸಂಜೆ ಬರೋಕ್ಕಾಗಲ್ಲ, ನಮ್ಮ ಮನೆಯವ್ರು ಬ್ಯುಸಿ ಇರ್ತಾರೆ, ಕೆಲಸದಿಂದ ಬರೋದೇ ಲೇಟು, ಈ ಮಕ್ಕಳನ್ನ ಕರ್ಕೊಂಡು ಹೋಗೋದು ತುಂಬಾ ಕಷ್ಟ. ಹಾಗಾಗಿ ಬೆಳಿಗ್ಗೆನೇ ಹೋಗಿ ಬಂದುಬಿಟ್ಟಿದ್ವಿ. ಇವಾಗ ದೇವ್ರು ನೋಡಿಕೊಂಡು ಹೊರಡೋದಷ್ಟೇ. ಈ ದೇವ್ರನ್ನ ಬಂದು ಕನ್ನಡಿಲಿ ನೋಡ್ಕೊಂಡು ಹೊರಡಬೇಕು, ಹಿಂದೆ ತಿರುಗಿ ನೋಡಬಾರ್ದು ಅಂತಾರೆ. ಆದರೂ ಕೆಲವರು ಎಷ್ಟೊಂದು ಜನ ಅಲ್ಲೇ ತಿರುಗಿ ತಿರುಗಿ ಫೋಟೋ ಹೊಡ್ಕೋತಾ ಇರ್ತಾರೆ. ಸೊ ನಾನು ಹಾಗಾಗಿ ನಿಮಗೆ ಕನ್ನಡಿಲೇ ತೋರಿಸ್ತಾ ಇದ್ದೀನಿ. ನಾವು ಹಿಂದಕ್ಕೆ ತಿರುಗಿ ನೋಡಲ್ಲ. ಅಲ್ಲಿರೋರು ಹೇಳ್ಕೊಟ್ಟಿದ್ದು ನಮಗೆ ಲಾಸ್ಟ್ ಟೈಮು, ಹಿಂದಕ್ಕೆ ತಿರುಗಿ ನೋಡಬಾರ್ದಂತೆ, ದೇವ್ರನ್ನ ಕನ್ನಡಿಲಿ ನೋಡ್ಕೊಂಡು ಹೋಗಬೇಕು ಅನ್ನೋದು. ಹಾಗಾಗಿ ಅಲ್ಲಿ ಕನ್ನಡಿ ಕಡೆಗೆ ತಿರುಗಿಸಿ ದೇವ್ರನ್ನ ಇಟ್ಟಿರ್ತಾರೆ. ಬಟ್ ಅಂದರೆ ಎಷ್ಟೊಂದು ಜನ ಅದೇ ತಪ್ಪನ್ನು ಮಾಡ್ತಾರೆ. ಗೊತ್ತಾದ ಮೇಲೆ ಆ ತಪ್ಪನ್ನು ಮಾಡೋಕ್ಕೆ ಹೋಗ್ಬಾರ್ದು, ಬಿಟ್ಬಿಡಬೇಕು. ಬಟ್ ಏನು ಮಾಡೋಕ್ಕಾಗಲ್ಲ, ಬೇಡ ಅಂತಿದ್ದೆ ಜಾಸ್ತಿ ಮಾಡೋದು ಜಾಸ್ತಿ ಜನ, ಅದು ಅವ್ರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಬನ್ನಿ ಇವಾಗ ಮನೆಗೆ ಹೋಗೋಣ. ಬ್ರೇಕ್ಫಾಸ್ಟ್ ಮಾಡಿಲ್ಲ ಇನ್ನೂ ನಾನು.
ಹೋಗಿ ಬಂದಿದ್ದಾಯ್ತು. ಇವಾಗ ಚಟಪಟ ಚಟಪಟ ಅಂತ ಸಾಗು ಮಾಡಬೇಕು. ಟೈಮ್ ಆಲ್ರೆಡಿ ಆಗಿದೆ ನಮ್ಮ ಮನೆಯವ್ರಿಗೆ. ಸೊ ಕಲಸಿಟ್ಬಿಟ್ಟು ಮತ್ತೆ ಆಲೂಗಡ್ಡೆ ಬೇಯಿಸಿಟ್ಬಿಟ್ಟು ಹೋಗಿದ್ದೆ. ಸೊ ಇವಾಗ ಚಾಕುಲಿ ಕಟ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಚಾಪರಲ್ಲಿ ಬೇಗ ಬೇಗ ಆನಿಯನ್ಸ್ನ ಕಟ್ ಮಾಡ್ಕೊಂಡ್ಬಿಡೋಣ. ಆವಾಗ ಬೇಗ ಬೇಗ ಮಾಡ್ಬೋದು. ಏನು ಅದು ಗೊರ್ಪ ಹೋಗ್ಬಿಡು. ಸಾಗು ಏನಾಗಿದೆ ನೋಡೋಣ ಬನ್ನಿ. ಸೊ ಕುದೀತಾ ಇದೆ. ಸೊ ಇದು ಇವಾಗ ಕುದೀತಾ ಇದೆ ಅಲ್ವಾ, ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಕಲಸಿಟ್ಕೊಂಡಿರ್ತೀನಿ. ಅದನ್ನು ನೀರಲ್ಲಿ ಕಲಕ್ಬಿಟ್ಟು ಹಾಕಿ, ಇಲ್ಲಾಂದರೆ ಗಟ್ಟಿ ಆಗ್ಬಿಡ, ಗಂಟು ಗಂಟು ಹಂಗಂಗೆ ಇರುತ್ತೆ. ಇವಾಗ ಒಂದೆರಡು ನಿಮಿಷ ಇದು ಕುದೀಲಿ, ಸರಿ ಹೋಗುತ್ತೆ. ಓಕೆನಾ? ಅಷ್ಟರಲ್ಲಿ ಎಣ್ಣೆ ಕಾಯ್ಕಿಟ್ಟಿದ್ದೀನಿ. ಇವಾಗ ಪೂರಿ ಲಟ್ಟಿಸ್ಕೊಳ್ಳೋಣ ಬನ್ನಿ. ಸೊ ಫ್ರೆಂಡ್ಸ್, ಸಾಗು ರೆಡಿಯಾಗಿದೆ. ಇವಾಗ ಲಾಸ್ಟ್ ಫೈನಲ್ ಟಚ್ ಅಪ್ ಕೊತ್ತಂಬರಿ ಸೊಪ್ಪು ಕಸಂಬರುತ್ತೆ, ಕಸ್ಕೊಂಡ್ ಬಂದವನೆ ಅಂತ. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕೋಣ, ಸಾಕು, ಜಾಸ್ತಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಲೂಗಡ್ಡೆ ಸಾಗು ರೆಡಿ ಆಯಿತು. ಎಣ್ಣೆ ಕಾದಿದ್ದು ಆ್ಯಕ್ಚುಲಿ ಪೂರಿ ಹೊತ್ತಿದ್ದೀನಿ, ಇವಾಗ ಎಣ್ಣೆಗೆ ಹಾಕಬೇಕು. ಎಣ್ಣೆ ಕಾದಿದೆ ನೋಡಿ, ಚಟಪಟ ಅಂತ ಐತೆ, ಒಂಚೂರು ನೀರಾಗುತ್ತೆ. ಸೊ ಬನ್ನಿ ಸಾರು ಮಾಡೋಣ ನನಗೆ. ಸೊ ಎಣ್ಣೆ ಕಾದಿದೆ, ಪೂರಿ ಹಾಕೋಣ. ಸೊ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಮತ್ತು ಸ್ವಲ್ಪ ದಪ್ಪವಾಗಿ ಒತ್ಕೊಂಡಿದ್ರೆ ಪೂರಿ ಚೆನ್ನಾಗಿ ಬರುತ್ತೆ ಉಬ್ಬಿ.
ನೋಡಿ ಎಷ್ಟು ಚೆನ್ನಾಗಿ ಉಬ್ತು. ಚೆನ್ನಾಗಿ ಎಣ್ಣೆನೂ ಕಾದಿರಬೇಕು, ಸ್ವಲ್ಪ ತಿಕ್ಕಾಗಿ ಒತ್ಕೋಬೇಕಷ್ಟೇ ಪೂರಿನ. ಆವಾಗ ಸೂಪರ ಬರುತ್ತೆ, ಈ ಥರ ದಪ್ಪವಾಗಿ ಚೆನ್ನಾಗಿರುತ್ತೆ. ಸೊ ರುಚಿಯಾಗಿರುವಂಥ ಆಲೂಗೆಡ್ಡೆ ಸಾಗುನು ರೆಡಿಯಾಗಿದೆ. ಇವಾಗ ಪೂರಿನ ಹಾಕಿ ನಮ್ಮ ಮನೆಯವ್ರಿಗೆ ಕೊಡ್ಬೇಕು ಫಸ್ಟು. ಟೈಮ್ ಆಗ್ಬಿಟ್ಟಿದೆ. ಓಕೆ, ಏಯ್ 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 ಹಾಂ ಹಾಂ ಹಾಂ
Green, blue, orange, blue,
ಹಾಂ
ಪರ್ಪಲ್
purple, pink, purple, blue, orange, green.
ಹಾಂ wow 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 ಅಜ್ಜಜ್ಜ ಅಜ್ಜಜ್ಜ.
ಇದೆ ಬೋರ್ಡ್.
ಹೌದಮ್ಮ?
ಹಾಂ, ಬ್ಲೂ.
ಹ್ಞೂ ಸಾಕು ಬಿಡಮ್ಮ, ಹೇಳಿದ್ದು ಹೇಳಿದ್ರೆ ಅವ್ರಿಗೂ ಹುಚ್ಚಿಡಿತದೆ. ಫ್ರೆಂಡ್ಸ್, ಇದು ಸ್ವಲ್ಪ ಬಿಸಿಲಿಗೆ ಇಕ್ಕಿದೆ, ಆವಾಗ ಸ್ವಲ್ಪ ಒಣಗ್ದಂಗೆ ಆಗಿದೆ. ಇವಾಗ ಇದನ್ನು ಒಂದೆರಡೆರಡು ಪೀಸ್ ಮಾಡಿಬಿಟ್ರೆ ಸಣ್ಣದಾಗಿ ಸರಿ ಹೋಗುತ್ತೆ. ಇವಾಗ ಇಷ್ಟನ್ನು ಸಣ್ಣ ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಿಷ್ಟೊಂದು ಸಣ್ಣ ಸಣ್ಣದಾಗಿ ಮಾಡಬೇಕು. ಕೊಬ್ಬರಿನೂ ಒಣಗಿದೆ. ಇವಾಗ ಇದನ್ನು ಕಟ್ ಮಾಡಿ ಇಟ್ಕೊಂಡ್ಬಿಡೋಣ. ಪುಟ್ಟಿಯ ನಾಯಿ ಪೂಜೆ ಮಾಡಬೇಕು ದೇವ್ರಿಗೆ. ಎಳ್ಳು ಬೆಲ್ಲ ಇಟ್ಟು ಬಿಸಿಲಲ್ಲಿ ಒಣಗ್ಬಿಟ್ರೆ ನೀಟಾಗಿ ಚಿಕ್ಕದಾಗಿ ಬಿಸಿಲಲ್ಲಿ ಒಣಗಿಸಿದ್ರೆ ನೀಟಾಗಿ ಕಟ್ಟಾಗುತ್ತೆ.
ಒಂದು ನಿಮಿಷ. ಹಾಂ,
ಇಲ್ಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಆಯಿತು. ಲಾಸ್ಟಲ್ಲಿ ಒಂದ್ಸತಿ ಏ ನೋಡ ಅವನ್ನ, ಅವ್ರ ಮುಂದೆ ಬಂದು ಹೆಂಗೆ ಡ್ಯಾನ್ಸ್ ಮಾಡ್ತಾನೆ ಕಚಡ. ಲಾಸ್ಟಲ್ಲಿ ಒಂದ್ಸತಿ ಹಿಂಗೆ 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 ಆಡ್ಕೊಂಬಿಟ್ರೆ ಸಾಕು, ಪುಡಿ ಎಲ್ಲ ಎತ್ಬಿಟ್ರೆ ಆಯ್ತು.
ಎಳ್ಳು ಬೆಲ್ಲ ready.
Ready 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 ready, ಎಳ್ಳು ಬೆಲ್ಲ ರೆಡಿ ರೆಡಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮತ್ತೆ
ಅಕ್ಕ ಬೀರಕ್ಕೆ ಹೋಗೋದೇನೆ. ನಾವು ಚಿಕ್ಕವರಿರುವಾಗ ಎಷ್ಟೊಂದು ಮನೆಗಳ ಕೊಡ್ತಿದ್ವಿ. ಸುಮ್ಮನಿರ,
ಎಷ್ಟು ಕೆ ಜಿ ಮಾಡಿಸ್ತಿದ್ರಿ?
ನಮ್ಮನೇಲೆಲ್ಲ ಎರಡು ಕೆ ಜಿ ಅಷ್ಟು ಮಾಡೋರು.
ಓ, ಇಡೀ ರಸ್ತೆ ಊರಿಗೆಲ್ಲ ಕೊಟ್ಟು ಬರೋರ?
ಹ್ಮ್ ಎಲ್ಲರ ಮನೆಗೂ ಕೊಡಲ್ಲ, ಅಕ್ಕಪಕ್ಕ ಫ್ರೆಂಡ್ ಆದವ್ರಿಗೆಲ್ಲ. ಇವಾಗೆಲ್ಲ ಆ ಥರ ಇಲ್ಲ, ನಮ್ದೆಲ್ಲ ವಟಾರದ ಮನೆಗಳಲ್ವಾ, ಮನೆಗಳಿರ್ತಿತ್ತು ಕೊಡ್ತಿದ್ವಿ. ಇವಾಗೆಲ್ಲಿ ಅಷ್ಟೊಂದು ಮನೆಗಳಿರಲ್ಲ. ಆಮೇಲೆ ಒಬ್ರಿಗೊಬ್ರು ಮಾತಾಡೋದು ಅಷ್ಟಕ್ಕಷ್ಟೇ ಇವಾಗೆಲ್ಲ.
ಅದಕ್ಕೆ ಕಡಕ್ಕಾಗಲ್ಲ.
ಅಕ್ಕಪಕ್ಕದಲ್ಲೂ ಮಾತಾಡಲ್ಲ, ಸಂಬಂಧಿಕರು ಮಾತಾಡಲ್ಲ, ಎಲ್ಲ ಅಷ್ಟಕ್ಕಷ್ಟೇ ಇವಾಗ. ಅವಾಗೆಲ್ಲ ಹಂಗೇನಿರ್ಲಿಲ್ಲ, ಎಲ್ಲರ ಮನೇನೂ ಇರ್ತಿತ್ತಲ್ಲ. ಏ ಬಾರ, ಎಲ್ರ ಮನೆಗೂ ಕೊಡ್ಬೇಕಿತ್ತು ಅವಾಗ. ಇವಾಗೆಲ್ಲ ಯಾರು ಇಲ್ಲ, ಬೆರಳು ಎಣಿಕೆ ಅಷ್ಟು ಜನ ಇರೋದು ಕಷ್ಟನೇ ಆ ಥರ ಇವಾಗೆಲ್ಲ. ಕಾಲ್ ಬಿಡವು, ಕಾಲೆತ್ತು ಒಂದ್ ಗಾಡಿ ಎತ್ಕೊಂಡ್ ಬರ್ಬೇಕು. ಸುಮ್ಮನೆ ಇರೋ ಪಾಪ, ಏನೋ ಅವಳು ಹೆಂಗಾಡ್ತೀಯ ತಿಕ್ಕಲ್ ತಿಕ್ಲಂಗೆ. ಕೆಲಸ ಮಾಡ್ತಾ ಇಲ್ವಾ ಅಲ್ಲಿ? ಕೆಲಸ ಮಾಡುವಾಗ್ಲೇ ಇವ್ನಿಗೆ ಗಾಡಿ ಗ್ಯಾಪ್ನ ಬರೋದು, ಅಲ್ಲಿ ಅವ್ರಿಗೆ ಇವ್ನಿಗೆ ನೆನಪೇ ಇರಲ್ಲ.
ಶೋ ಕೊಡ್ಬೇಕಲ್ಲ.
ಹಾ, ಬಿಲ್ಡಪ್ ರಾಜ, ಕೊತ್ತಂಬರಿ ಬೀಜ ನಮ್ಮ ಮನೇಲಿ ಇವನು ಬಿಲ್ಡಪ್ ರಾಜ, ಕೊತ್ತಂಬರಿ ಬೀಜ ಅಲ್ಲೇನ.
ಆ ಮಾ ಕೂತಿರೋ ಸ್ಟೈಲ್.
ಹೆಂಗ ಕೂತ್ಕೊಂಡು ಮಕ ಚೇಚ್ಕೊಂಬಿಟ್ಯಾ, ಬುಂಡೆ ಹೊಡ್ಸಿದ್ದೀನಿ, ಬಿದ್ದು ತಲೆ ಹೊಡ್ಕೊಂಡ್ಯಾ. ಮಾಡೋ ಕೆಲಸ ಜೊತೆ ಅದು ಬೇರೆ ಎಕ್ಸ್ಟ್ರಾ ಕೆಲಸ ಆಮೇಲೆ ಯಾವಳು ಮಾಡ್ತಾಳೆ. ನಮ್ಮ ಹುಡುಗರು ಎರಡೆರಡು ಕೆಲಸ ಕೊಡೋದ್ರಲ್ಲಿ ಎತ್ತಿದ ಕೈ.
ಕಾಣಿಸ್ತೀನಿ.
ಸೊ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕಿಚನಲ್ಲಿ ಹೆಲ್ಪ್ ಮಾಡೋಕ್ಕೆ ಟೊಮೆಟೊ ಗೊಜ್ಜು ಮಾಡ್ಕೊಡ್ತಾ ಇದ್ದಾಳೆ ಇವತ್ತು. ಅವಳದೇ ಅಡುಗೆ ಇವತ್ತು. ಇಲ್ಲಿ ನೋಡಿ, ನನ್ನ ಮಗ ಟೇಸ್ಟ್ ನೋಡಕ್ ಕೂತಿದ್ದಾನೆ
ನಾನು ಟೊಮೊಟೊ ಬಜ್ಜಿ ಮಾಡ್ತಾ ಇದ್ದೀನಿ.
ನಮ್ಮಮ್ಮ ನಮ್ಮಮ್ಮ ಒಂದೊಂದೇ ರೂಲ್ಸ್
ಟೊಮೆಟೊ ಗೊಜ್ಜು.
ಟೊಮೊಟೊ ಬಜ್ಜಿ ಮಾಡ್ತಾ ಇದ್ದೀನಿ ಅಮ್ಮಂಗೆ ಅಕ್ಕಂಗೆ.
ಹೇಳ್ತವ್ರೆ, ನಾನು ಸುಮ್ಮನೆ ಕುತ್ಕೊಂಡ್ ಮಾಡ್ಬೇಕು.
ಏನ್ ಮಾಡ್ತಾ ಇದೀಯಪ್ಪ ನೀನು?
ಏನು ಮಾಡ್ತಾ ಇದ್ದೀನಿ? ಇಷ್ಟ ಇದೆ.
ಟೊಮೆಟೊ ಗೊಜ್ಜು ಮಾಡ್ತಾವನಂತೆ ಅಮ್ಮನ್ಗೆ ಅಕ್ಕನಿಗೆ. ಇಲ್ಲಿ ಬಾಳೆಕಾಯಿ ಮತ್ತೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆಕಾಯಿ ನೀರ್ಗೆ ಹಾಕಿದ್ದೀನಿ, ಕಪ್ಪಾಗ್ಬಿಡತ್ತೆ ಅಂತ. ಸೊ ಹಿಟ್ಟು ಕಲಿಸ್ತಾ ಇದ್ದೀನಿ ನಾನು ಬಜ್ಜಿಗೆ ಹಿಟ್ಟು. ಸೊ ಬಜ್ಜಿ ಮಾಡಬೇಕು.
ಏನ್ ಚಟ್ಪಟ ಅಂತಿಲ್ಲ,
ಉರಿ ಜಾಸ್ತಿ ಮಾಡೋದು, ನೀರಿನ ಅಂಶ ಇರುತ್ತೆ, ಅದು ಬೇಯ್ಬೇಕಿನ್ನ. ಹಾಂ, ಉರಿ ಜಾಸ್ತಿ ಮಾಡು.
ದೋಸೆ ಮಾಡೋದು.
ಅವ್ರಿಗೆ ಚಾಚೆ ಮಾಡು, ಅವ್ರಿಗೆ ಚಾಚೆ ಮಾಡು, ಅವ್ರಿಗೆ ಚಾಚೆ ಮಾಡು, ಡ್ಯಾಡು ಚಾಚೆ ಮಾಡು.
ಹಾಂ, ಜಾಸ್ತಿ ಮಾಡ್ಬಿಟ್ಟು ಪ್ಲೇಟ್ ಮುಚ್ಚು ಅದ್ರ ಮೇಲೆ. ಅದ್ರ ಪಾಡ್ಗೆ ಟೊಮೊಟೊ ಬೇಯಬೇಕು ಚೆನ್ನಾಗೆ, ಓಕೆನಾ? ಉರಿ ಜಾಸ್ತಿ ಮಾಡಿ ಅದು ಲಿಡ್ ಮುಚ್ಚಿದ್ರೆ ಟೊಮೊಟೊ ಬೇಯಬೇಕು, ನೀರು ಹಾಕ್ಬಾರ್ದು ಟೊಮೊಟೊ ಗೊಜ್ಜಿಗೆ ಯಾವತ್ತೂ, ಅದರಲ್ಲೇ ನೀರು ಬಿಟ್ಕೊಳತ್ತೆ.
ಆಗ
ಅದರಲ್ಲೇ ಆಲ್ರೆಡಿ ನೀರು ಬಿಟ್ಕೊಬಿಟ್ಟಿರುತ್ತೆ.
ಅಷ್ಟೇನಿಲ್ಲ ಇದೆ ತುಟ್ಟು ತುಟ್ಟು ಮುಂದೆ.
ಹಾಂ ಸಾಕು, ನೀವು ಕೆಳಗೆಳೀರಿ ಇವಾಗ. ನಡಿ, ಅದು ಬೇಯಲಿ ಸ್ವಲ್ಪ ತಂಗೆ. ಸೊ ಫ್ರೆಂಡ್ಸ್, ಇವಾಗ ನೈಟ್ ಡಿನ್ನರ್ಗೆ ಬಂದು ಚಪಾತಿ ಲಾಸ್ಟ್ ಪುಟಾಣಿ ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಟೊಮೆಟೊ ಗೊಜ್ಜು ಕಾಂಬಿನೇಷನು.
ಕೂತಿದ್ದೀನಿ ಕೂತಿದ್ದೀನಿ ಕೂತಿದ್ದೀನಿ.
ಸೊ ಇಲ್ಲಿ ಚಪಾತಿ ರೆಡಿ ಇದೆ. ಇರ ಬಜ್ಜಿ ಮಾಡಿದ್ದೀನಿ, ಸ್ವಲ್ಪ ಮಾಡಿದ್ದೀನಿ. ಇವಾಗ ಮಗು ಆಟ ಮಾಡ್ತಾ ಇದೆ, ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿ ಮತ್ತೆ ಬಾಳೆಕಾಯಿ ಬಜ್ಜಿ. ನನ್ನ ಮಗಂಗೆ ಡಿನ್ನರ್ ರೆಡಿ ಆಗಿದೆ. ಇವಾಗ ಫಸ್ಟ್ ಅವ್ನಿಗೆ ಊಟ ಮಾಡಿಸ್ಬೇಕು.
ಅವ್ರ ಅಕ್ಕ ಮಾಡಿರೋಂಥ ಪಲ್ಯದಲ್ಲಿ
ಹ್ಮ್ ಅವ್ರ ಅಕ್ಕ ಮಾಡಿರೋಂಥ ಟೊಮೊಟೊ ಗೊಜ್ಜಲ್ಲಿ. ಸೊ ಮಗುಗೆ ಎರಡು ಬಜ್ಜಿ ಹಾಕೊಳ್ಳೋಣ, ಮೆಣಸಿನ್ಕಾಯ್ದೊಂದು ಬಾಳೆಕಾಯ್ದೊಂದು. ನಿಂಗೂ ಬೇಕಾದ್ರೆ ಹಾಕೊಂಡು ತಿನ್ನು ಚಿನ್ನು, ಆದರೆ ಎಣ್ಣೆ ಸಿಗುತ್ತೆ, ಹುಷಾರು.
ನಾನು
ಸ್ಟಾಪ್ ಮಾಡು.
ನಂಗೂ ಹಾಕ್ಕೊಟ್ಬಿಡು.
ಸೊ ನನ್ನ ಮಗಂಗೆ ಬಜ್ಜಿ ಕಬಾಬು ಇದೆಲ್ಲ ತುಂಬ ಇಷ್ಟ ಅವನಿಗೆ. ಅನ್ನ ಬೇಕಾದ್ರೆ ತಿನ್ನಲ್ಲ, ಅವೆಲ್ಲ ತಿಂತಾನ ಅವನು. ಅಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ದ ಪಾಪ ಬಜ್ಜಿ ಮಾಡ್ಕೊಡು ಅಂತ. ಹಾಗಾಗಿ ಇವಾಗ ಬಜ್ಜಿ ಮೆಣಸಿನ್ಕಾಯ್ದು ಬಾಳೆಕಾಯ್ದು ಎರಡೆರಡು ಮಾಡಿದ್ದೀನಿ. ಚಪಾತಿ ಟೊಮೊಟೊ ಗೊಜ್ಜು ತಿನ್ನಿಸ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ, ಓಕೆನಾ? Bye bye bye
ಆಮೇಲೆ ಸಿಗ್ಲಾನ,
ಮತ್ತೆ ಮಾಡು, ಮತ್ತೆ ಮಾಡು.
bye bye, good night.
ಆಮೇಲೆ ಸಿಗ್ಲ. Google ಸಿಗೋಣ.
Good night.
ಆಮೇಲೆ ಸಿಗೋಣ, ಓಕೆನಾ?
ಓಕೆ.
Very good.